ಅಂತೂ ಇಂತೂ ಶಂಕರಣ್ಣ, ಪ್ರೇಮಾವೈನಿ, ಸಂತು, ಮಲ್ಲಿಕಾ ಎಲ್ಲಾರು ಬರು ಹೊತ್ತಾತ. ಎಲ್ಲಾರ್ಗೂ ನಾ ಹುಬ್ಳಿ ಸ್ಟೇಷನಿಗೆ ಬರ್ತೇನಿ ಅಂತ ಹೇಳೇನಿ. ಆದ್ರ ಪೂನಾ ಸ್ಟೇಷನಿಗೆ ಬಂದು ಇವ್ರೆಲ್ಲರಿಗೂ ನಾನು ಸರ್ಪ್ರೈಸ್ ಕೊಡ್ತೇನೆ ಅಂತ ಹೇಳಿ ಗೊತ್ತಾ ಇಲ್ಲ. ನಮ್ ಶಂಕರಣ್ಣನ ಜೀವನ ನೆನೆಸ್ಕೊಂಡು ಬಿಟ್ರ ನಮ್ ಜೀವನದಾಗೂ ಇಂಥ ಒಂದು ಖುಷಿ ಸಂದರ್ಭ ಬರ್ತೈತಿ ಅಂತ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ. ಅದೆಲ್ಲ ಒಂದು ಕೆಟ್ಟ ಕನಸಿನ ತರ ಬಂದು ಅವ್ರ ಜೀವನದಾಗ ಹಾದ್ ಹೋದಂಗಾತ. ಇನ್ನು ಮೇಲರ ಅವ್ರ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೇ ಇರ್ಲಿಪ್ಪ ದೇವ್ರ. ಛೇ ಛೇ, ಇಂಥ ಒಳ್ಳೆ ಸಂದರ್ಭದಾಗ ಆ ಕೆಟ್ಟ ದಿನಾನ ನೆನೆಸ್ಕೊಳ್ಳಬಾರ್ದು. ಅಬ್ಬ, ಶಂಕರಣ್ಣ, ಮಲ್ಲಿಕಾ, ಸಂತು ಬಂದ ಬಿಟ್ರ. ಅಲ್ಲ, ಸಂತು, ಮಲ್ಲಿಕಾ, ಶಂಕರಣ್ಣ ಕಾಣಕ್ ಕುಂತಾರ, ಆದ್ರ ಪ್ರೇಮ ವೈನಿ ಎಲ್ಲದಾರ? ತಡಿ, ಅವ್ರು ಬಂದಿಂದ ಎಲ್ಲ ವಿಚಾರನೂ ಗುರ್ತಕತಿ. ನಾನಂತ್ರು ಈಗ ಅವ್ರ ಕಣ್ಣಿಗೆ ಬೀಳಂಗಿಲ್ಲ. ನಾಲ್ಕು ಮಂದಿ ಬಂದಿಂದ ಒಮ್ಮಿಗ್ಲೆ ಸರ್ಪ್ರೈಸ್ ಕೊಡ್ತೇನಿ.
ರೀ, ಪ್ರೇಮಕ್ಕ ನಮ್ ಕೂಡ ಬರ್ಬೇಕಾಗಿತ್ತು, ಆದ್ರ ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ.
ಮಲ್ಲಿಕಾ, ಆಗಲೇ ವೈನಿ ಫೋನ್ ಮಾಡಿದ್ರ, ನೀವು ಮುಂದೆ ನಡ್ರಿ, ನಾ ನಿಮ್ ಹಿಂದ ಬರ್ತೇನಿ ಅಂತ ಹೇಳ್ಯಾರ.
ಆದ್ರೂ ಯಾಕೋ ನನಗ ಆಕಿ ಬರುವವರೆಗೂ ಸಮಾಧಾನ ಆಗವಲ್ರಿ. ನಿಮಗ್ ನೆನಪೈತ, ಪ್ರೇಮಕ್ಕ ಎಕ್ಸಾಮ್ ಮುಗಿಸಿ ಹಿಂಗ ಪೂನಾ ಸ್ಟೇಷನಿಗೆ ಬಂದು ಇಳಕಿದ್ಲ. ಅವತ್ತ ನಮ್ಮೆಲ್ಲರ ಗ್ರಹಚಾರ ಎಷ್ಟು ಕೆಟ್ಟಿತ್ತಂದ್ರ ಆಕಿನ ಬಂದ ಸ್ಟೇಷನ್ ಇಂದ ಚಂದಗೆ ಕರ್ಕೊಂಡು ಹೋಗಿದ್ರ ಇಷ್ಟೆಲ್ಲ ರಾದ್ಧಾಂತ ಆಗ್ತಿರ್ಲಿಲ್ಲ. ಪಾಪ ರೀ, ಎಷ್ಟು ಖುಷಿಯಿಂದ ಬಂದಿದ್ಲ, ಅಷ್ಟ ಕೆಟ್ಟ ಮಾಡ್ಕೊಂಡು ಹೋಗಿ ಇಷ್ಟು ದಿನ ಅವ್ರ ಜೀವನದಾಗ ವಿಧಿ ಇಂಥ ಒಂದು ದೊಡ್ಡ ಆಟ ಆಡಿಬಿಡ್ತ. ಅದಕ್ಕ ರೀ, ಇವತ್ತು ಮಾತ್ರ ಪ್ರೇಮಕ್ಕನ ನಾವ ನಮ್ ಜೊತೆ ಕರ್ಕೊಂಡು ಹೋಗುನು.
ಮಲ್ಲಿಕಾ, ನೀ ಹೇಳೋದು ಖರೆ ಐತಿ, ಆದ್ರ ಆಗ ಹೋಗಿದ್ದಿನ್ನ ಪದೇ ಪದೇ ನೆನೆಸ್ಕೊಂಡ್ರ ಏನು ಉಪಯೋಗ ಇಲ್ಲ. ಇನ್ನು ಮುಂದ ಎಲ್ಲ ಸರಿಯಾಗಿ ಎಲ್ಲ ಒಳ್ಳೇದಾಕೇತಿ. ವೈನಿ ಜೊತೆ ನಾ ಮಾತಾಡೇನಲ್ಲ, ಅವರು ಎಷ್ಟು ಖುಷಿಯೊಳಗ ನನ್ಗೆ ಹೇಳಿದ್ರು, ನೀವೆಲ್ಲರೂ ನಡ್ರಿ ಸ್ಟೇಷನ್ಕ, ನಿಮ್ ಹಿಂದ ನಾ ಬರ್ತೀನಿ ಅಂತ.
ಸದ್ಯ ಆದಷ್ಟು ಬೇಗ ಪ್ರೇಮಕ್ಕ ಸ್ಟೇಷನಿಗೆ ಬಂದ್ಲಂದ್ರ ನನಗಂತೂ ಬಹಳ ಖುಷಿ ಆಕೇತ್ರಿ.
ಮಲ್ಲಿಕಾ, ಸ್ವಲ್ಪ ವಿಚಾರ ಮಾಡಿ ಏನ, ನಮ್ಗ ಹಿಂಗ ಆಗಾಕ್ ಕುಂತೈತಿ. ಪಾಪ ಶಂಕರಣ್ಣಗ ಎಷ್ಟು ಕೆಟ್ಟಾಗಿರಕ್ಕಿಲ್ಲ ಮನ್ಸಿಗೆ. ಇದನ್ನೆಲ್ಲ ಅನುಭವಿಸಿ ಅವನಿಗಂತ್ರು ಯಾವಾಗ ವೈನಿ ನೋಡೇನೋ ಮಾತಾಡೇನೋ ಅಂಥೇಳಿ ಒಂದ್ ಅಳತಿ ಚಿಟ್ಟು ಬರಿಸಾಕತ್ತಾನ.
ನಿಜ ರೀ, ನೀವ್ ಅನ್ನೋದು ಖರೆ ಐತಿ. ಶಂಕರ್ ಭಾವ್ಜಿ ಬಂದ್ರ ನಡ್ರಿ ಹೋಗುನು.
ಸಂತು, ಸಂತು, ನಿಮ್ ಪ್ರೇಮ ವೈನಿಗೆ ಫೋನ್ ಮಾಡಿದ್ಯಲ್ಲ, ಯಾವಾಗ ಬರ್ತಾ ಅಂತ, ಎಷ್ಟೊತ್ತಿಗೆ ಬರ್ತಾ ಅಂತ, ಹೆಂಗ್ ಬರ್ತಾಳಂತ?
ಅಣ್ಣ, ನಾನೆಲ್ಲ ಫೋನ್ಯಾಗ ಮಾತಾಡೇನಿ ವೈನಿ ಜೊತೆ. ಅವ್ರಿಗೇನೋ ಒಂಚೂರು ಅರ್ಜೆಂಟ್ ಕೆಲ್ಸ ಇತ್ತಂತ ಮುಗಿಸಿ ಹೆಂಗ್ ಬರ್ತಾರಂದ್ರ ನಾವ್ ಹೆಂಗ್ ಬಂದ್ವಲ್ಲ ಹಂಗ ಬರ್ತಾರ. ಎಷ್ಟೊತ್ತಿಗಂದ್ರ ಒಟ್ಟ ನಮ್ಮ ಊರಿನ ಟ್ರೈನ್ ಬಿಡುವುದ್ರೊಳಗನ ಬರ್ತಾರ ವೈನಿ. ಅಣ್ಣ, ಆ ಕಡೆ ಹೋಗಿ ನಿಂತ್ಕೊಳ್ಳೋನು, ವೈನಿ ಬರ್ತಾರ. ಹ್ಞೂ ಸರಿ. ಅಲ್ಲ, ಇವ್ರಿಗೆ ನಾನು ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಮುಚ್ಕೊಂಡ ನಿಂತ್ರ ಇವರು ನನಗ ಸರ್ಪ್ರೈಸ್ ಕೊಡುವಂಗ ಸ್ಪೀಡ್ನ್ಯಾಗ ಬರಾಕುಂತಾರ. ನನ್ನ ಹಿಂದೆ ಬಂದ್ರ ಸರ್ಪ್ರೈಸ್ ಕೊಡೋದು ಭಾರಿ ಕಷ್ಟದ ಕೆಲಸನ ಐತಿ.
ರೀ, ಅಲ್ಲಿ ಚೇರ್ ಖಾಲಿ ಅದಾವು, ಅಲ್ಲಿ ಕುತ್ಕೊಳ್ಳೋಣ ಬರ್ರಿ.
ಹೌದ್ ನಡಿ, ಅಲ್ಲೇ ಕುತ್ಕೊಳ್ಳೋನು.
ಮಲ್ಲಿಕಾ ಇವರು ಸಂತು ಅಣ್ಣ ಇಲ್ಲೇ ಅದಾರ. ಇವ್ರನ್ನೆಲ್ಲ ಈ ಪ್ರೀತಮ್ ಏನಾದ್ರೂ ನೋಡಿದ್ರ, ಇವರೆಲ್ಲಾರು ನನ್ನ ವೈನಿ ಅಂತ ಮಾತಾಡ್ಸಿದ್ರ ಮುಗ್ದ ಹೋತ ಕತಿ. ಈ ಪ್ರೀತಮಗ ನಾ ಮೋಸ ಮಾಡೇನಂತೇಳಿ ಗೊತ್ತಾಕೇತಿ. ಅಯ್ಯೋ, ಏನ್ ಮಾಡ್ಲಿ? ಏನಾರ ಮಾಡಬೇಕ, ಇಲ್ಲಂದ್ರ ಎಲ್ಲ ಎಡವಟ್ಟಾಕೇತಿ. ಓಕೆ ಪ್ರೀತಮ್, ಇಲ್ಲಿವರೆಗೂ ನೀವು ನನ್ನ ಕಳ್ಸಾಕ್ ಬಂದಿದ್ದೆ ನನಗಂತೂ ಭಾರಿ ಖುಷಿ ಆತ. ಪಾಪ ನಿಮ್ಗೂ ಏನೋ ಅರ್ಜೆಂಟ್ ಕೆಲಸ ಇರ್ತೈತಿ. ಸರಿ, ನೀವಿನ್ ಹೋಗ್ಬಿಟ್ಟು ಬರ್ರಿ.
ಅಯ್ಯೋ ಮೇಡಮ್, ನನಗೆ ಯಾವ ಅರ್ಜೆಂಟ್ ಕೆಲಸನೂ ಇಲ್ಲ. ನಾನು ಆರಾಮಾಗಿ ನಿಮ್ಮನ್ನ ಟ್ರೈನಲ್ಲಿ ಹತ್ಸಿ, ನಿಮ್ಮನ್ನ ನಿಮ್ಮ ಸೀಟ್ ಮೇಲೆ ಕೂರಿಸಿ, ಟ್ರೈನ್ ಬಿಡೋವಾಗ ಮನಸ್ಸಿಲ್ದೇ ಮನಸ್ಸಿಂದ ಟ್ರೈನಿಂದ ಕೆಳಗಡೆ ಇಳಿದು ಕಿಟಕಿಯಲ್ಲಿ ನಿಮಗೆ ಬಾಯ್ ಹೇಳಿ ನಂತರನೇ ನಾನು ಇಲ್ಲಿಂದ ಹೋಗೋದು ಮೇಡಮ್.
ಅಯ್ಯೋ ಪ್ರೀತಮ್, ನಿಮ್ಗೆಲ್ಲ ಯಾಕೆ ಇಷ್ಟೊಂದು ತೊಂದ್ರೆ? ಅಪ್ಪ ಹೇಗೂ ಜೊತೆಯಲ್ಲಿ ಇದಾರಲ್ವಾ?
ಮೇಡಮ್, ಅಪ್ಪ ಏನೋ ನಿಮ್ಮ ಜೊತೆಲಿ ಇದ್ದಾರೆ, ಆದರೆ ನನ್ನ ಜೊತೆಲಿ ಇನ್ಮೇಲೆ ಮಾತಾಡೋರು ಇರಲ್ಲ, ಮೀಟ್ ಆಗೋರು ಇರಲ್ಲ. ಅದಕ್ಕೆ ಈ ಕೊನೆ ಸರ್ತಿ ಆದರೂ ನಿಮ್ಮನ್ನ ಕೂರಿಸಿ ಟಾಟಾ ಮಾಡಿ ಹೋಗ್ತೀನಿ. ಇನ್ನು ನಿಮ್ಮಪ್ಪ ಯಾವಾಗ ಮುಹೂರ್ತ ತೆಗಿತಾರೋ, ನಮ್ಮ ಮದ್ವೆನ ಯಾವಾಗ ಫಿಕ್ಸ್ ಮಾಡ್ತಾರೋ ಯಾವುದು ಒಂದು ಗೊತ್ತಿಲ್ಲ. ಅದಕ್ಕೆ ಮೇಡಮ್, ನಿಮ್ಮನ್ನ ಕಳಿಸ್ಬಿಟ್ಟು ನಾನು ಆಮೇಲೆ ಮನೆಗೆ ಹೋಗ್ತೀನಿ.
ಅರೇ ಪ್ರೀತಮ್, ಅದು ಹಾಗಲ್ಲ, ನಾನು ಹೇಳೋದೇನಂದ್ರೆ.
ಓಹೋ, ಮೇಡಮ್ ಇವನನ್ನ ಹೋಗೋದಕ್ಕೆ ಫೋರ್ಸ್ ಮಾಡ್ತಿದ್ದಾರೆ ಅಂದ್ರೆ ಮೇಡಮ್ಗೆ ಇವನು ಇಲ್ಲಿರೋದು ಇಷ್ಟ ಇಲ್ಲ ಅಂತ ಅರ್ಥ. ಹಾಗಿದ್ರೆ ಈ ಪ್ರೀತಮನ್ನ ಕಳ್ಸೋದಕ್ಕೆ ನಾನೇ ಏನಾದ್ರೂ ಮಾಡ್ಬೇಕು. ಪ್ರೀತಮ್, ಹಾ ಅಂಕಲ್. ನೋಡಪ್ಪ, ನನ್ನ ಮಗಳನ್ನ ಜೋಪಾನವಾಗಿ ನಾನೆಲ್ಲ ಕರ್ಕೊಂಡು ಹೋಗ್ತೀನಿ. ನೀನು ಇವಾಗ ಮನೆಗೆ ಹೋಗಪ್ಪ. ನನ್ನ ಹಾಗೆ ನಿಮ್ಮಪ್ಪನೂ ನಿನ್ ದಾರಿ ಕಾಯ್ತಾ ಇರ್ಬೇಕು. ಸುಮ್ನೆ ನಿನಗ್ಯಾಕೆ ತೊಂದ್ರೆ? ಅಯ್ಯೋ ಅಂಕಲ್, ಇದ್ರಲ್ಲಿ ಯಾವ ತೊಂದ್ರೆ ಅಂತೀರಾ? ನಮ್ಮಪ್ಪ ಅಷ್ಟಕ್ಕೂ ನನ್ನ ದಾರಿ ಕಾಯೋದು ಅವರಿಗೆ ರೂಢಿನೇ ಇಲ್ಲ. ಮನೆಯಲ್ಲಿ ಕೂತ್ಕೊಂಡು ಬೋರ್ ಆಗೋಕ್ಕಿಂತ ಇಲ್ಲೇ ಸ್ವಲ್ಪ ಹೊತ್ತು ನಿಮ್ ಜೊತೆ ಇದ್ದು ನಿಮ್ಮನ್ನ ಕಳಿಸ್ಬಿಟ್ಟೆ ನಾನು ಮನೆಗೆ ಹೋಗ್ತೀನಿ.
ಅಲ್ಲ ಪ್ರೀತಮ್, ನಾನು ಹೇಳೋದನ್ನ ಸ್ವಲ್ಪ ಕೇಳು. ಅಂಕಲ್ ಪ್ಲೀಸ್ ಪ್ಲೀಸ್, ಇಲ್ಲಿವರೆಗೂ ನೀವ್ ಹ್ಯಾಗ್ ಹೇಳಿದಿರೋ ಹಾಗೆ ಕೇಳ್ಕೊಂಡು ಬಂದಿದ್ದೀನಿ. ಇವತ್ತಾದ್ರೂ ನಾನು ಹೇಳ್ದಂಗೆ ಕೇಳೋದಿಲ್ವಾ?
ನೋಡಿ, ಇವನು ಅಷ್ಟು ಸುಲಭವಾಗಿ ಬಗ್ಗೋ ಆಸಾಮಿ ಅಲ್ಲ. ಇವನನ್ನ ಹೀಗೆ ಮಾತಾಡ್ತಾ ಇರಿ, ನಾನೊಂಚೂರು ಕೆಲಸ ಇದೆ ಫೋನ್ನಲ್ಲಿ, ಮುಗಿಸ್ಬಿಡ್ತೀನಿ.
Okay madam.
Hello Santosh ಅಣ್ಣ, ನಾನು ಪ್ರೇಮ ಮಾತಾಡ್ತಿರೋದು. ನನಗ ಒಂದ್ ಅರ್ಥ ಆಗ್ವಲ್ದು, ಈ ಮೇಡಮ್ ಅವರು ಸಿನ್ಸಿಯರ್ ಆಗಿ ಡ್ಯೂಟಿ ಮಾಡಕತ್ತಾರೋ ಅಥವಾ ಮನ್ಯಾಗ ಆರಾಮಾಗಿ ಹಾಲಿಡೇನ ಎಂಜಾಯ್ ಮಾಡಕತ್ತಾರೋ?
ನನ್ನ ಹೆಂಡತಿ ತಲ್ಯಾಗ ಏನ್ ಓಡಾಕತ್ತೈತಂತ ಹೇಳಿ ನನಗ ಗುರ್ತೈತಿ.
ಅಲ್ಲ, ಜೈಲ್ನಾಗಿರೋ ಆ ಶಂಕರ್ಗ ಅಷ್ಟೆಲ್ಲ ಸೆಕ್ಯೂರಿಟಿ ಕೊಟ್ಟಿಟ್ಟಿದ್ದು, ಆಮೇಲೆ ಅವ್ರನ್ನ ಏಕಾಏಕಿ ಬಿಡುಗಡೆ ಮಾಡಿದ್ದೆ. ಇದನ್ನೆಲ್ಲ ನೋಡಿದ್ರೆ ಯಾಕೋ ನನ್ನ ತಲೆ ಕೆಟ್ಟ.
ಕೆಟ್ಟ ಮೊಸರು ಗಡಿಗೆ ಆಗತೈತಿ, ಯಾಕಾಗಂಗಿಲ್ಲ.
ಅಲ್ಲ, ಅಪರಾಧಿಯಾಗಿರುವಂತ ಆ ಶಂಕರ್ಗೂ ಹಂಗ ನಮ್ ದೊಡ್ಡ ಮೇಡಮ್ಗೂ ಏನ್ ಸಂಬಂಧ ಇರಬಹುದು? ನನಗನ್ಸೋ ಪ್ರಕಾರ ಒಂದಾನೊಂದು ಕಾಲದಾಗ ಪ್ರೇಮ ಮೇಡಮ್ ಶಂಕರ್ ಅವರು ಎರಡು ಮಂದಿ ಲವ್ವರ್ಸ್ ಇದ್ರೋ ಏನೋ. ಛೆ, ಹಂಗೇನ್ ಇರಾಕಿಲ್ಲ. ಒಂದ್ ವೇಳೆ ಶಂಕರ್ ಅವರು ಪ್ರೇಮ ಮೇಡಮ್ ಅವ್ರಿಗೆ ಏನಾರ ಸಂಬಂಧಿಕರು ಇರ್ಬೋದು ಏನೋ. ಸಂಬಂಧಿಕರಿದ್ರ ಯಾರಿಷ್ಟು ತಲೆ ಕೆಡಿಸ್ಕೊಂತಾರ? ಸಂಬಂಧಿಕರು ಅಲ್ಲ, ಈ ಕಡೆ ಲವ್ವರ್ಸು ಅಲ್ಲ. ಅಂದಮೇಲೆ ಇವರಿಬ್ಬರ ನಡುವ ಇರುವಂತ ರಿಲೇಶನ್ಶಿಪ್ ಏನಿರಬಹುದು?
ಪ್ರೇಮ ಮೇಡಮ್ ಶಂಕರ್ ಸರ್ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದಂತ ದಂಪತಿಗಳಂತೇಳಿ ಈ ಮಂಕದಿನ್ನೆಗೆ ಯಾವಾಗ ಅರ್ಥ ಆಗ್ಬೇಕ?
ಅಂದಂಗ ಈ ನನ್ನ ಗಂಡ PC ಆ ಶಂಕರನ್ ಜೊತೆ ಭಾರಿ ಕ್ಲೋಸ್ ಆಗಿದ್ದ, ಸರ ಸರ ಅಂತ ಹೇಳಿ. ಜೊತೆಗೆ ಅವನ ಸೆಕ್ಯೂರಿಟಿ ಬೇರೆ ನನ್ನ ಗಂಡ PC ಕೈಯಾಗ ಕೊಟ್ಟಿದ್ರು ಮೇಡಮ್ ಅವರು. ನನ್ನ ಗಂಡನ ಜೊತೆ ಒಂಚೂರು ಹಲ್ಕಿಸದು ಮಾತಾಡಿದ್ನಿ ಅಂದ್ರೆ ಏರೋ ಸತ್ಯನೆಲ್ಲ ಕಕ್ಕತಾನ. PC PC.
ವೀಕ್ಷಕರ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಬೇಗ ಹುಷಾರಾಗ್ರಿ ಅಂತ. ಆಕ್ಚುಲಿ ನನಗಿವತ್ತು ತುಂಬಾ ಜ್ವರ ಇತ್ರಿ. ಬಟ್ ನಿಮ್ಮೆಲ್ಲರ ಕಮೆಂಟ್ ಓದಿ ನನಗಂತೂ ತುಂಬಾ ಖುಷಿ ಆಯ್ತ್ರಿ ಸ್ನೇಹಿತರೆ. ಹಂಗ ಸ್ನೇಹಿತರೆ, ನಮ್ಮ ಹಸ್ಬೆಂಡ್ ಹಾಗೂ ನನ್ನ ಮಗ, ಮಮ್ಮಿ ನೀ 2 ದಿನ ನೀನು ಯಾವ ಕತಿ ಮಾಡಬೇಡ, ಫುಲ್ ರೆಸ್ಟ್ ಮಾಡಿ ಆರಾಮಾಗಿ ಆಮೇಲೆ ಮಾಡ್ಕೋ ಅಂದ್ರು ಸ್ನೇಹಿತರೆ. ಆದ್ರೂ ನನಗೇನೋ ಗೊತ್ತಿಲ್ಲ, ದಿನಾ ಡೈಲಿ ನಾನು ಕತೆ ಹಾಕ್ಬೇಕು, ನಿಮ್ಮ ಕಮೆಂಟನ್ನು ನಾನು ಓದ್ಬೇಕು, ನನಗೆ ಇದೇ ಒಂದೇ ಇರ್ತೈತ್ರಿ. ನಿಮ್ಮ ಕಮೆಂಟ್ ಯಾವಾಗ ಬರ್ತೈತೆ ಅಂತ ನಾನು ಕತೆ ಅಪ್ಲೋಡ್ ಮಾಡಿದ ತಕ್ಷಣನೇ ಕಾಯ್ತಾ ಕುಂತಿರ್ತೇನೆ ಸ್ನೇಹಿತರೆ. ವೀಕ್ಷಕರ, ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಒಂದ್ ವೇಳೆ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದೆ ಬರೋ ಕತೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವ ಸ್ನೇಹಿತರೆ. ಮರಿದಂಗ ಕಮೆಂಟ್ ಮಾಡ್ರಿ.